ಉತ್ತರ ಕನ್ನಡ ಜಿಲ್ಲೆ ನಿಸರ್ಗದ ಸುಂದರ ತಾಣ. ಇಲ್ಲಿ ಕೃಷಿ, ಹೈನುಗಾರಿಕೆ, ಮೀನುಗಾರಿಕೆ, ಪ್ರವಾಸೋದ್ಯಮಕ್ಕೆ ಹೇಳಿ ಮಾಡಿಸಿದ ತಾಲೂಕು ನಮ್ಮ ಹೆಮ್ಮೆಯ ಅಂಕೋಲೆ. ಈ ಅಂಕೋಲೆಯ ಬೋಳೆ ಗ್ರಾಮದಲ್ಲಿ ತನ್ನ ಕೃಷಿ ಕಾರ್ಯದ ಮೂಲಕ ಹೆಸರು ಪಡೆದವರು ಆದರ್ಶ ಮಾದರಿ ಕೃಷಿಕರಾದ ಬೋಳೆಯ ಶ್ರೀಮತಿ ಆಶಾ ಮತ್ತು ಶ್ರೀ ದೇವರಾಯ ನಾಯಕ್ ದಂಪತಿಗಳು. ದಿನಾಂಕ ಎರಡು ಮೂರು ಹತ್ತೊಂಬತ್ತು ನೂರ ಐವತ್ತೊಂಬತ್ತರಲ್ಲಿ ಶ್ರೀ ವೆಂಕಣ್ಣ ರಾಮಕೃಷ್ಣ ನಾಯಕ ಮತ್ತು ಶ್ರೀಮತಿ ಲಕ್ಷ್ಮೀ ವೆಂಕಣ್ಣ ನಾಯಕ ದಂಪತಿಗಳ ಹಿರಿಯ ಪುತ್ರನಾಗಿ ಜನ್ಮಿಸಿದವರು ದೇವರಾಯ ನಾಯಕ. ಶೆಟಗೇರಿಯ ಸತ್ಯಾಗ್ರಹ ಸ್ಮಾರಕ ವಿದ್ಯಾಲಯದಲ್ಲಿ ಎಸ್ಎಸ್ಎಲ್ಸಿ ಶಿಕ್ಷಣ ಪೂರೈಸಿ ತನ್ನ ಹದಿನಾರು ಹದಿನೇಳನೇ ವಯಸ್ಸಿನಲ್ಲಿಯೇ ತಂದೆಯ ಮರಣದ ನಂತರ ಜೀವನೋಪಾಯಕ್ಕೆ ಕೃಷಿ ಕಾಯಕದಲ್ಲಿ ತನ್ನನ್ನು ತಾನು ಇಡಿಯಾಗಿ ತೊಡಗಿಸಿಕೊಂಡರು. ಚಿಕ್ಕ ಹಿಡುವಳಿಯಲ್ಲಿ ವಿವಿಧ ರೀತಿಯ ಆಧುನಿಕ ಕೃಷಿ ಪದ್ಧತಿ, ನವ ನಾವೀನ್ಯತೆಗಳ ಮೂಲಕ ವೈಜ್ಞಾನಿಕ ಮಾದರಿಯನ್ನು ಬಳಸಿ ಅತೀ ಹೆಚ್ಚು ಇಳುವರಿಯನ್ನು ಇವರು ಪಡೆದರು. ನಾಡವರ ಮೂಲ ಕಸುಬಾದ ಕೃಷಿಯಲ್ಲಿ ಭತ್ತ, ಶೇಂಗಾ, ಅಡಿಕೆ, ಗೇರು, ಹೈನುಗಾರಿಕೆ, ಕೋಳಿ ಸಾಕಾಣಿಕೆಯಲ್ಲಿ ತೊಡಗಿಸಿಕೊಂಡರು. ಓರ್ವ ಯಶಸ್ವಿ ಪುರುಷನ ಹಿಂದೆ ಆದರ್ಶ ಮಹಿಳೆ ಇರುತ್ತಾಳೆ ಎಂಬ ಮಾತಿನಂತೆ ದೇವರಾಯ ನಾಯಕರವರಿಗೆ ಹೆಗಲಿಗೆ ಹೆಗಲು ಕೊಟ್ಟು ಕೃಷಿಯನ್ನ ಉಸಿರಾಗಿಸಿಕೊಂಡವರು ಇವರ ಧರ್ಮಪತ್ನಿ ಆಶಾ ನಾಯಕ್. ತನ್ನ ಕಾರ್ಯದಲ್ಲಿ ಶ್ರದ್ಧೆಯಿಂದ ಮಗ್ನರಾಗಿ ಕೃಷಿ ಮಾದರಿ ಮಹಿಳೆಯಾಗಿ ಹತ್ತು ಹಲವು ಪ್ರಶಸ್ತಿಗಳು ಮತ್ತು ಗೌರವಕ್ಕೆ ಭಾಜನರಾದವರು ಆಶಾ. ಶ್ರೇಷ್ಠ ಕೃಷಿ ಸಾಧಕಿ ಪುರಸ್ಕಾರ, ಧಾರವಾಡದ ಕೃಷಿ ವಿದ್ಯಾಲಯದಲ್ಲಿ ಗೌರವ, ಶಿವಾಜಿ ಜಯಂತ್ಯೋತ್ಸವದಲ್ಲಿ ಜೀಜಾಬಾಯಿ ಗೌರವ, ವಿಶ್ವದರ್ಶನ ಸ್ಕೂಲ್ನಲ್ಲಿ ಗೌರವ, ಸಾಹಿತ್ಯ ಸಮ್ಮೇಳನದಲ್ಲಿ ಪ್ರಶಸ್ತಿ, ಸಂಕಲ್ಪ ಸೇವಾ ಸಂಸ್ಥೆಯಲ್ಲಿ ಗೌರವ, ಮಹಾದೇವ ಪ್ರತಿಭಾ ಪುರಸ್ಕಾರ, ಶ್ರೇಷ್ಠ ಕೃಷಿ ಮಹಿಳೆ ಗೌರವ, ಜಾನಪದ ದೀಪಾರಾಧನಾ ಸಮಾರಂಭದಲ್ಲಿ ಗೌರವ, ಕೃಷಿ ಉತ್ಸವ ಸಮಿತಿಯ ಗೌರವ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಶ್ರೇಷ್ಠ ಕೃಷಿ ಸಾಧಕಿ ಗೌರವ, ವಾಸರಕುದುರಿಗೆ ಶಾಲಾ ಅಮೃತ ಮಹೋತ್ಸವದಲ್ಲಿ ಗೌರವ, ಹೀಗೆ ನೂರಾರು ಗೌರವಗಳು ಇವರ ಕಾರ್ಯಕ್ಕೆ ಇವರ ಮುಡಿಗೇರಿವೆ. ಕೃಷಿಯನ್ನು ಉಸಿರಾಗಿಸಿಕೊಂಡು ಕೃಷಿಯಿಂದ ವಿಮುಖರಾಗುತ್ತಿರುವ ಇಂದಿನ ಕಾಲಘಟ್ಟದಲ್ಲಿ ಕೃಷಿಯಿಂದಲೂ ಸಂತೃಪ್ತ ಬದುಕು ಕಂಡುಕೊಳ್ಳಬಹುದು ಎನ್ನುವುದಕ್ಕೆ ಆಶಾ ಮತ್ತು ದೇವರಾಯ ನಾಯಕ್ ಸಾಧಿಸಿ ಸಾಕ್ಷಿಯಾಗಿದ್ದಾರೆ. ಇವರ ಕೃಷಿ, ಹೈನುಗಾರಿಕೆ ಇನ್ನಿತರ ಕ್ರಿಯಾಶೀಲ ಚಟುವಟಿಕೆಗಳನ್ನು ಗುರುತಿಸಿ ನಾಡವರ ಸಂಘ ಬೆಂಗಳೂರವರು ಅವರ ವತಿಯಿಂದ ಆದರ್ಶ ಕೃಷಿ ದಂಪತಿಗಳು ಗೌರವ ಇವರಿಗೆ ಭಾಜನವಾಗಿದೆ.